Hello everyone, welcome to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆದಂತಹ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ಈಗಾಗಲೇ ನಾವು ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಗೂ ಬೌದ್ಧಿಕ ಸಾಮರ್ಥ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಗೂ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಕೀ ಉತ್ತರಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಹಾಗೆ ಈ ವಿಡಿಯೋದಲ್ಲಿ ಕನ್ನಡ ಭಾಷೆಯ ಕೀ ಉತ್ತರಗಳನ್ನು ನೋಡೋಣ. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕನ್ನಡ ಭಾಷೆಯ ಮೊದಲನೇ ಪ್ರಶ್ನೆಯ ಕೀ ಉತ್ತರವನ್ನು ನೋಡೋಣ. ಪ್ರಶ್ನೆ ಹೀಗಿದೆ: ನೀಡಿರುವ ಆಯ್ಕೆಗಳಲ್ಲಿ ಅಧ್ಯಯನ ಪದದ ಸಮಾನಾರ್ಥಕ ಪದ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿ ಇರುವಂಥದ್ದು ವ್ಯಾಸಂಗ ಅನ್ನುವಂಥದ್ದು. ಓಕೆ, ಸೊ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯ ಬುಕ್ಲೆಟ್ ಕೋಡ್ ಏನಿದೆ ಅದು ಬೇರೆ ಬೇರೆ ಆಗಿರ್ಬೋದು. ಸದ್ಯಕ್ಕೆ ಈಗ ನಾನು ಏನು ಬಿಡಿಸುತ್ತಿರುವಂತಹ ಬುಕ್ಲೆಟ್ ಕೋಡ್ ಕ್ಯೂ ಆಗಿದೆ, ಹೌದಾ? ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೋಡ್ ಯಾವುದೇ ಆಗಿರಲಿ, ಎಲ್ಲದರಲ್ಲೂ ಸೇಮ್ ಪ್ರಶ್ನೆಗಳು ಇರ್ತವೆ. ಸೊ ಡೈರೆಕ್ಟಾಗಿ ನೀವು ಪ್ರಶ್ನೆಯನ್ನು ನೋಡಿ ನಿಮ್ಮ ಒಂದು ಕೀ ಉತ್ತರಗಳನ್ನು ನೀವು ಇಲ್ಲಿ ಕಂಡುಕೊಳ್ಬೋದು. ಓಕೆ, ಸೊ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡಾಗಿತ್ತು, ವ್ಯಾಸಂಗ ಅನ್ನುವಂಥದ್ದು. ಹಾಗೆ option number sorry question number ಎರಡನ್ನು ನೋಡಿ. ಏನಿದೆ ಪ್ರಶ್ನೆ ಅಂತಂದರೆ, ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಇದೆ. ಸೊ ಎಲ್ಲರೂ ಈ ಒಂದು ಗಾದೆ ಮಾತನ್ನು ಕೇಳೇ ಇರ್ತೀರಾ. ಏನಪ್ಪ ಅಂತಂದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂಥದ್ದು. ಸೊ ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡು, ಕಾಲು ಚಾಚು ಅನ್ನುವಂಥದ್ದು. ಓಕೆ, ಮೂರನೇ ಪ್ರಶ್ನೆ, ಜ್ಞಾನಪೀಠ ಪುರಸ್ಕೃತ ಡಾಕ್ಟರ್ ವಿಕೃ ಗೋಕಾಕ್ ಅವರ ಕಾವ್ಯನಾಮ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಗಳನ್ನ ನೋಡ್ತಾ ಹೋಗಿ, ಕೃಷ್ಣ ಅಂತ ಇದೆ, ಗೋಕಾಕ್ ಅಂತ ಇದೆ, ಸಿಂಧು ರಶ್ಮಿ ಅಂತ ಇದೆ, ಹಾಗೆ ವಿನಾಯಕ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂಥದ್ದು ವಿನಾಯಕ ಅನ್ನುವಂಥದ್ದು. ಓಕೆ, ಸೊ ಈ ವಿಡಿಯೋದಲ್ಲಿ ಕೇವಲ ಕೀ ಉತ್ತರಗಳನ್ನ ಮಾತ್ರ ನೋಡ್ತಾ ಹೋಗೋಣ. ಹಾಗೆ ಮುಂಬರುವಂಥ ವಿಡಿಯೋಗಳಲ್ಲಿ ಈ ಕೀ ಉತ್ತರಗಳಿಗೆ ವಿವರಣೆಯನ್ನು ಸಹ ನೋಡೋಣ. ಹಾಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ನಾಲ್ಕನೇ ಪ್ರಶ್ನೆಯನ್ನು ನೋಡಿ, ತಿಂದನು ಪದದ ಮೂಲ ಧಾತು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಗಳನ್ನ ತಿನ್ನಲಿ, ತಿನ್ನು, ತಿನ್ನಿ, ತಿಂದ ಅಂತ ಇದೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂಥದ್ದು ತಿಂದ. ಓಕೆ, ಐದನೇ ಪ್ರಶ್ನೆಯನ್ನು ನೋಡಿ, ಞ ಞ ಣ ನ ಮ ಈ ಅಕ್ಷರಗಳನ್ನು ಹೀಗೆಂದು ಕರೆಯುತ್ತಾರೆ ಅಂತ ಹೇಳಿದ್ದಾರೆ. ಆಪ್ಷನ್ಗಳು ಅನುನಾಸಿಕ, ಹ್ರಸ್ವಸ್ವರ, ವಿಸರ್ಗಗಳು, ಮಹಾಪ್ರಾಣ ಅಂತ ಇದೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದರಲ್ಲಿರುವಂಥದ್ದು ಅನುನಾಸಿಕ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟ್ ಇದೆ. ಅದೇನಂತಂದರೆ, ನೀವು ಈ ಮುಂದೆ ಬರುವಂತಹ ಆದರ್ಶ ವಿದ್ಯಾಲಯ ಅಥವಾ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯನ್ನು ಬರೀತಿದ್ರೆ ಈ ಒಂದು ಪರೀಕ್ಷೆಗಳ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾಗಿದ್ದಲ್ಲಿ, ಫಾರ್ ಎಕ್ಸಾಂಪಲ್ ಆದರ್ಶ ವಿದ್ಯಾಲಯದ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯವರೆಗಿನ ಪ್ರಶ್ನೆ ಪತ್ರಿಕೆಗಳು, ಅಂದರೆ ಟೋಟಲ್ ಹದಿನೈದು ವರ್ಷಗಳ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕ ಮಾಡಿ. ಓಕೆ, ನಾವು ನಿಮಗೆ ವಾಟ್ಸಪ್ ಮೂಲಕ ಪಿ ಡಿ ಎಫ್ಗಳನ್ನು ಸೆಂಡ್ ಮಾಡ್ತೀವಿ. ನೀವು ಅವುಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ತಯಾರಿಯನ್ನು ಇನ್ನೂ ಉತ್ತಮಗೊಳಿಸ್ಬೋದು. ಓಕೆ, ಕೇವಲ ಪ್ರಶ್ನೆಗಳು ಮಾತ್ರ ಇರೋದಿಲ್ಲ, ಅವುಗಳಿಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳು ಸಹ ಇರ್ತವೆ. ಓಕೆ, ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಉಚಿತವಾಗಿ ಇರುವುದಿಲ್ಲ. ನಾವು ನಿಗದಿಪಡಿಸಿದಂತಹ ಫೀಸನ್ನು ನೀವು ನಮಗೆ ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ಪೇಮೆಂಟ್ ಮಾಡಿದ್ದಲ್ಲಿ ನಿಮಗೆ ಈ ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೌಲಾನಾ ಆಜಾದ್ ಶಾಲೆ, ಓಕೆ, ಈ ಒಂದು ಪರೀಕ್ಷೆಗಳ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ವಾಟ್ಸಪ್ ಮೂಲಕ ಕಳುಹಿಸುವಂತಹ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಓಕೆ, ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಹಾಗಾದರೆ ಮತ್ತೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಆರನೇ ಪ್ರಶ್ನೆ, ಸಂಧ್ಯಾ ಪದದ ತದ್ಭವ ರೂಪ ಅಂತ ಕೇಳಿದ್ದಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರರಲ್ಲಿ ಇರುವಂಥದ್ದು ಸಂಜೆ. ಹೌದಾ? ಏಳನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಅನುಕರಣಾವ್ಯಯ ಪದವಿದು ಅಂತ ಹೇಳಿದ್ದಾರೆ. ಹಾಗಾದರೆ ಕೆಳಗಡೆ ಏನು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಅದರೊಳಗಲ್ಲಿ ಅನುಕರಣಾವ್ಯಯ ಯಾವುದು ಅಂತ ಹೇಳಿದ್ದಾರೆ. ಆಪ್ಷನ್ ನೋಡಿ, ಮಠ ಮಠ ಮನೆ ಮಠ, ಬೇಗ ಬೇಗ, ಹಾಲ್ಜೇನು, ಕಟಕಟನೆ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂಥದ್ದು ಕಟಕಟನೆ. ಹೌದಾ? ಎಂಟನೇ ಪ್ರಶ್ನೆಯನ್ನು ನೋಡಿ, ಭಸ್ಮಾಸುರ ಈ ಪದವನ್ನು ಬಿಡಿಸಿ ಬರೆದಾಗ ಅಂತ ಇದೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿ ಇರುವಂಥದ್ದು ಭಸ್ಮ ಪ್ಲಸ್ ಅಸುರ. ಹೌದಾ? ಒಂಬತ್ತನೇ ಪ್ರಶ್ನೆಯನ್ನು ನೋಡಿ, ವೈದ್ಯ ಪದದ ಸ್ತ್ರೀಲಿಂಗ ರೂಪ ಅಂತ ಕೇಳಿದ್ದಾರೆ.
ಆಪ್ಷನ್ಗಳು ವೈದ್ಯನಿ, ವೈದ್ಯೆ, ವೈದಿ, ವೈದ್ಯರು ಅಂತ ಇದೆ. ಓಕೆ, ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿ ಇರುವಂಥದ್ದು ವೈದ್ಯೆ. ಹೌದಾ? ನೆಕ್ಸ್ಟ್ ಹತ್ತನೇ ಪ್ರಶ್ನೆ. ಓಕೆ, ಸೊ ಡೈರೆಕ್ಟಾಗಿ ಇಲ್ಲಿ ಹದಿನಾರನೇ ಪ್ರಶ್ನೆ ಬಂದಿದೆ. ಹತ್ತನೇ ಪ್ರಶ್ನೆ ಯಾವುದಿದೆಯಪ್ಪ ಅಂತಂದರೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಇದೆ. ಮೊದಲಿಗೆ ಈ ಒಂದು ಇನ್ನುಳಿದಂಥ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ, ನಂತರ ಗದ್ಯ ಭಾಗವನ್ನು ನಾವು ಓದೋಣ. ಹದಿನಾರನೇ ಪ್ರಶ್ನೆಯನ್ನು ನೋಡಿ. ಸೊ ಹದಿನಾರನೇ ಪ್ರಶ್ನೆ, ರಾಮನ ಸಹೋದರ ಲಕ್ಷ್ಮಣನ ಮಾತೆಯ ಹೆಸರು ಅಂತ ಕೇಳಿದ್ದಾರೆ. ಹೌದಾ? ಇದೇ ತೆರನಾದಂತಹ ರಾಮಾಯಣಕ್ಕೆ ಸಂಬಂಧಿಸಿದಂತೆ ಹಾಗೂ ಮಹಾಭಾರತಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ನಾವು ಈ ಹಿಂದೆ ನವೋದಯ ಸಾರಿ ನವೋದಯ ಅಲ್ಲ ಸೈನಿಕ ಶಾಲೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡುವಾಗ ಹೇಳಿದ್ದೆ. ಆ ವಿಡಿಯೋವನ್ನು ಯಾರ್ಯಾರೆಲ್ಲ ನೋಡಿದ್ದೀರಾ ಖಂಡಿತವಾಗಿಯೂ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹಾಕಿ ಬಂದಿರ್ತೀರಾ ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ರಾಮನ ಸಹೋದರ ಲಕ್ಷ್ಮಣನ ಮಾತೆಯ ಹೆಸರು ಏನು, ತಾಯಿಯ ಹೆಸರೇನು, ಲಕ್ಷ್ಮಣನ ತಾಯಿಯ ಹೆಸರು ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿ ಇರುವಂಥದ್ದು ಸುಮಿತ್ರೆ. ಹೌದಾ? ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆಯನ್ನು ನೋಡೋಣ. ನಾರಣಪ್ಪ ಎಂಬ ಮೂಲ ಹೆಸರು ಹೊಂದಿದ್ದ ಕವಿ ಅಂತ ಕೇಳಿದ್ದಾರೆ. ನಾರಣಪ್ಪ ಎಂಬ ಮೂಲ ಹೆಸರು ಹೊಂದಿದ್ದ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂತಹದ್ದು ಕುಮಾರ ವ್ಯಾಸ. ಹೌದಾ? ಹಾಗೆ ಹದಿನೆಂಟನೇ ಪ್ರಶ್ನೆಯನ್ನು ನೋಡಿ. ಬೇಡ ಪದದ ಗ್ರಾಮ್ಯ ರೂಪ ಕೇಳಿದ್ದಾರೆ. ಹೌದಾ? ಆಪ್ಷನ್ಗಳು ಬೇಡಿ, ಬ್ಯಾಡ, ಬಾಡ, ಬೀಡ ಅಂತ ಇದೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿ ಇರುವಂಥದ್ದು ಬ್ಯಾಡ. ಹೌದಾ? ಹತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಕೆಳಗೆ ನೀಡಿದ ಪದಗಳಲ್ಲಿ ಕಾಗುಣಿತ ದೋಷವಿಲ್ಲದ ಪದವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹೌದಾ? ಅಂದರೆ ತಪ್ಪಾಗಿ ಇರಲಾರದ ಪದವನ್ನು ನೀವು ಗುರುತು ಮಾಡಬೇಕು. ಹೌದಾ? ಯಾವ ವರ್ಡನ್ನು ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ಪರಮಾಶ್ಚರ್ಯ ಅಂತ ಕೊಟ್ಟಿದ್ದಾರೆ. ಒಂದನೇ ಆಪ್ಷನ್ ತಪ್ಪಾಗುತ್ತೆ, ಯಾಕಂತಂದರೆ ಇಲ್ಲಿ ಪರ ಪರ ಅಂತ ಕೊಟ್ಟಿದ್ದಾರೆ. ಹೌದಾ? ಸೊ ಹಾಗಾಗಿ ಇದು ತಪ್ಪು. ಎರಡನೇದು ಸಹ ತಪ್ಪು, ಯಾಕಂದರೆ ಇಲ್ಲಿ ಪಾರ ಅಂತ ಕೊಟ್ಟಿದ್ದಾರೆ, ಇದು ತಪ್ಪು. ಪಾರಾಮ ಅಂತಲೂ ಇದೆ, ತಪ್ಪು ಇದು. ಹೌದಾ? ಹಾಗೆ ಮೂರನೇದರಲ್ಲಿ ಪರಮ ಇಲ್ಲಿ ಮಟ್ಟ ಕರೆಕ್ಟ್ ಇದೆ, ಶಾ ಅಂತ ಕೊಟ್ಟಿದ್ದಾರೆ, ಪರಮಾಚ್ಛ ಅಂತ ಕೊಟ್ಟಿದ್ದಾರೆ. ಸೊ ಈ ವರ್ಡು ತಪ್ಪಾಗಿರೋದ್ರಿಂದ ಈ ಆಪ್ಷನ್ ತಪ್ಪಾಗುತ್ತೆ. ನಾಲ್ಕನೇದು ಎಲ್ಲ ಕರೆಕ್ಟ್ ಇದೆ ನೋಡಿ, ಪರಮಾಚಾರ್ಯ ಇದು ಕರೆಕ್ಟ್ ಇದೆ, ಪರಮಾಶ್ಚರ್ಯ ಪರಮಾಶ್ಚರ್ಯ. ಸೊ ಹಾಗಾದರೆ ಸರಿಯಾದ ಉತ್ತರ ಹತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ನಂಬರ್ ನಾಲ್ಕರಲ್ಲಿರುವಂಥದ್ದು ಪರಮಾಶ್ಚರ್ಯ. ಹೌದಾ? ಹತ್ತೊಂಬತ್ತನೇ ಪ್ರಶ್ನೆ ಆಯಿತು. ಈಗ ಇಪ್ಪತ್ತನೇ ಪ್ರಶ್ನೆಯನ್ನು ನೋಡೋಣ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಈ ಹಾಡನ್ನು ಯಾರ್ಯಾರೆಲ್ಲ ಕೇಳಿದ್ದೀರಾ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ನೀವು ಬರೆದು ಬಂದಿರ್ತೀರ ಅಂತ ಭಾವಿಸ್ತೀನಿ, ಹೌದಾ? ಕನ್ನಡ ನಾಡಿನ ಜೀವನದಿ ಕಾವೇರಿ, ಹೌದಾ? ಸೊ ಹಾಗಾದರೆ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕರಲ್ಲಿ ಇರುವಂಥದ್ದು ಕಾವೇರಿ. ಓಕೆ, ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೊಂದನೇ ಪ್ರಶ್ನೆ ಸಾರಿ ಇಪ್ಪತ್ತೊಂದನೇ ಪ್ರಶ್ನೆ ಹ್ಞೂ ವ್ಯಾಪಾರಿ ಎಂಬುದು ವ್ಯಾಪಾರಿ ಎಂಬುದು ಯಾವ ನಾಮ ಅಂತ ಕೇಳಿದ್ದಾರೆ, ಹೌದಾ? ಆಪ್ಷನ್ಗಳನ್ನ ನೋಡ್ತಾ ಹೋಗಿ, ರೂಢನಾಮ, ಸರ್ವನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅನ್ವರ್ಥನಾಮ ಅನ್ನುವಂಥದ್ದು, ಹೌದಾ? ಆಪ್ಷನ್ ನಾಲ್ಕರಲ್ಲಿರುವಂಥದ್ದು ಅನ್ವರ್ಥನಾಮ. ಇಪ್ಪತ್ತ ಎರಡನೇ ಪ್ರಶ್ನೆಯನ್ನು ನೋಡೋಣ. ಗೆಳೆಯರೆಲ್ಲರೂ ಗೆಳೆಯರೆಲ್ಲರೂ ಮನೆಯಲ್ಲಿ ಮೊಬೈಲ್ಗಳ ಜೊತೆ ಆಟವಾಡುತ್ತಿದ್ದಾರೆ, ಈ ವಾಕ್ಯವು ಯಾವ ಕಾಲದಲ್ಲಿ ಇದೆ ಎಂದು ಗುರುತಿಸಿ ಅಂತ ಹೇಳಿದ್ದಾರೆ. ಭೂತಕಾಲ, ಸಾಮಾನ್ಯ ಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಅಂತ ಇದೆ. ಓಕೆ, ಇಲ್ಲಿ ಆಟವಾಡುತ್ತಿದ್ದಾರೆ ಅಂತ ಇದೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂಥದ್ದು ವರ್ತಮಾನ ಕಾಲ, ಹೌದಾ? ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಬೆಳಕಿಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಸಪ್ತಮಿ, ಪ್ರಥಮ, ಪಂಚಮಿ, ಚತುರ್ಥಿ ಅಂತ ಇದೆ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂಥದ್ದು ಚತುರ್ಥಿ, ಹೌದಾ? ಬೆಳಕಿಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಚತುರ್ಥಿ ಅನ್ನುವಂಥದ್ದು ಆಪ್ಷನ್ ನಂಬರ್ ಫೋರ್. ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಗುಹೇಶ್ವರ ಗುಹೇಶ್ವರ ಎಂಬುದು ಈ ವಚನಕಾರರ ಅಂಕಿತ ನಾಮ ಅಂತ ಹೇಳಿದ್ದಾರೆ. ಸೊ ಈ ವಚನಕಾರರ ಅಂಕಿತ ನಾಮ ಅಂತ ಕೇಳಿದ್ದಾರೆ. ಒಂದನೇ ಆಪ್ಷನ್ನು ಬಸವಣ್ಣ, ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ, ಅಲ್ಲಮ ಪ್ರಭು ಅಂತ ಇದೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ನಾಲ್ಕರಲ್ಲಿ ಇರುವಂಥದ್ದು ಅಲ್ಲಮ ಪ್ರಭು. ಓಕೆ, ಅಲ್ಲಮ ಪ್ರಭು ಅವರ ಅಂಕಿತ ನಾಮ ಗುಹೇಶ್ವರ, ಹೌದಾ? ಹಾಗೆ ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ನಾಲ್ಕು ತಂತಿ ಕೃತಿಯ ನಾಲ್ಕು ತಂತಿ ಕೃತಿಯ ಬರೆದವರು ಯಾರು? ನಾಲ್ಕು ತಂತಿ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿ ಇರುವಂಥದ್ದು ದ ರಾ ಬೇಂದ್ರೆಯವರು. ಓಕೆ, the Ra ಬೇಂದ್ರೆಯವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಓಕೆ, ಇಪ್ಪತ್ತೈದು ಪ್ರಶ್ನೆಗಳಾಯಿತು. ನಾವು ಈ ಒಂದು ಗದ್ಯ ಭಾಗದ ಪ್ರಶ್ನೆಯನ್ನು ಬಿಟ್ಟಿದ್ದೀವಿ, ಹೌದಾ? ಸೊ ಹಾಗಾದರೆ ಈ ಗದ್ಯ ಭಾಗದ ಪ್ರಶ್ನೆಯನ್ನು ಮೊದಲಿಗೆ ನೋಡೋಣ.
ನೋಡ್ಬೋದು ಇಲ್ಲಿ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಹದಿನಾರರಿಂದ ಇಪ್ಪತ್ತು ಪ್ರಶ್ನೆಗಳಿದ್ದಾವೆ. ಇದು ಸ್ವಲ್ಪ ಕ್ಲಿಯರ್ ಆಗಿ ಇಲ್ಲ, ಸೊ ಹಾಗಾಗಿ ಒಂದು ಸಾಲಿ ನಾನು ನಿಮ್ಮ ಓದ್ತೇನೆ ಈಗ ಒಂದು ಗದ್ಯ ಭಾಗವನ್ನು. ಓಕೆ, ಏನಿದೆ ಅಂತಂದರೆ ಇಲ್ಲಿ Doctor A P J Abdul Kalam ಅವರು ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿದ್ದರು. ಉನ್ನತ ಮಟ್ಟದ ಬುದ್ಧುವ ಬುದ್ಧಿವಂತಿಕೆಯನ್ನು ಹೊಂದಿದ ಶ್ರೇಷ್ಠ ವ್ಯಕ್ತಿತ್ವವನ್ನು ಹೊಂದಿದ್ದರು. ಅವರು ಹುಟ್ಟಿ ಬೆಳೆದದ್ದು ತಮಿಳುನಾಡಿನ ರಾಮೇಶ್ವರಂನಲ್ಲಿ. ತಿರುಚಿರಪಲ್ಲಿಯಲ್ಲಿ ಇರುವ ಸೈಂಟ್ ಜೋಸೆಫ್ ಕಾಲೇಜಿನಲ್ಲಿ ಭೌತಶಾಸ್ತ್ರವನ್ನು ಮತ್ತು ಚೆನ್ನೈನಲ್ಲಿರುವ ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗನ್ನು ಅಧ್ಯಯನ ಮಾಡಿದರು. ಹೌದಾ? ಶಾಲಾ ಜೀವನದಲ್ಲಿಯೇ ಒಬ್ಬ ಉತ್ತಮ ವಿದ್ಯಾರ್ಥಿಯಾಗಿದ್ದರು. ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದೇ ಪ್ರಸಿದ್ಧರಾದ ಕಲಾಂ ಅವರು ಭಾರತದ ಸಾಧನೆಯನ್ನು ಬಾಹ್ಯಾಕಾಶ ತಂತ್ರಜ್ಞಾನದವರೆಗೆ ವಿಸ್ತರಿಸಿದರು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಭಾರತದ ಪೋಖ್ರಾನ್ ಎರಡು ಅಣು ಪರೀಕ್ಷೆಯಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದ್ದರು. ಹೌದಾ? ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರಥಮ ಅಣು ಪರೀಕ್ಷೆಯನ್ನು ಮಾಡಲಾಗಿತ್ತು. ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವಿಶ್ವಸಂಸ್ಥೆಯು ಡಾಕ್ಟರ್ ಕಲಾಂ ಅವರ ಎಪ್ಪತ್ತೊಂಬತ್ತನೇ ಜನ್ಮದಿನವನ್ನು ವಿಶ್ವ ವಿದ್ಯಾರ್ಥಿಗಳ ದಿನ ಎಂದು ಪರಿಗಣಿಸಿತು ಪರಿಗಣಿಸಿತು ಅಂತ ಹೇಳಿದ್ದಾರೆ. ಹೌದಾ? ಈ ಒಂದು ಗದ್ಯ ಭಾಗದ ಮೇಲೆ ನಿಮಗೆ ನಂತರ ಏನಿದಾವೆ ಅಂತಂದರೆ ಪ್ರಶ್ನೆಗಳಿದ್ದಾವೆ. ಗದ್ಯ ಭಾಗ ಇಲ್ಲಿ ಮತ್ತೊಂದು ಸಲ ನಿಮಗೆ ನೋಡ್ತೇನೆ, ಕೊಟ್ಟಿರ್ತೇನೆ. ವಿಡಿಯೋವನ್ನು ಪಾಸ್ ಮಾಡಿ ನೀವು ಸಲ ಒಂದು ನೀವು ಸಲ ಒಂದು ನೀವು ಒಂದು ಬಾರಿ ಓದಿಕೊಳ್ಳಿ. ಹಾಗಾದರೆ ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಈಗ ನೋಡೋಣ. ಪ್ರಶ್ನೆ ಆರು. ಓಕೆ, ಸೊ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಕ್ವಶನ್ ನಂಬರ್ ಏನು ಬೇರೆ ಇರ್ಬೋದು. ನೀವು ಡೈರೆಕ್ಟಾಗಿ ಪ್ರಶ್ನೆಯನ್ನು ನೋಡಿ ಹಾಗೂ ನಿಮ್ಮ ಆಪ್ಷನ್ಗಳನ್ನ ನೋಡಿ ನಿಮಗೆ ಬೇಕಾದಂತಹ ಅಂದರೆ ನಿಮ್ಮ ಒಂದು ಕೀ ಉತ್ತರವನ್ನು ನೋಡಿಕೊಳ್ಳಿ. ಓಕೆ, ಪ್ರಶ್ನೆ ಇದೆ, Doctor A P J Abdul Kalam ಅವರು ಜನಿಸಿದ್ದು ಎಲ್ಲಿ ಅಂತ ಕೇಳಿದ್ದಾರೆ, ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರರಲ್ಲಿರುವಂತಹ ರಾಮೇಶ್ವರಂ. ಓಕೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ರಾಮೇಶ್ವರಂ. ಏಳನೇ ಪ್ರಶ್ನೆಯನ್ನು ನೋಡಿ. ಏಳನೇ ಪ್ರಶ್ನೆ ಏಳನೇ ಪ್ರಶ್ನೆ ಹೀಗಿದೆ: ನೀಡಿದ ಗದ್ಯ ಭಾಗದ ಪ್ರಕಾರ ನೀಡಿದ ಗದ್ಯ ಭಾಗದ ಪ್ರಕಾರ ಹೇಳಿಕೆಯನ್ನು ಆಯ್ಕೆ ಮಾಡಿ ಅಂತ ಇದೆ. ಏನಿದೆ? ತಪ್ಪಾದ ಹೇಳಿಕೆಯನ್ನು ಆಯ್ಕೆ ಮಾಡಿ ಅಂತ ಇದೆ. ಓಕೆ, ಹಾಗಾದರೆ ಯಾವುದು ತಪ್ಪಿದೆ ಅದನ್ನು ನೀವು ಆಯ್ಕೆ ಮಾಡಬೇಕು. ಸೊ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಡಾಕ್ಟರ್ ಕಲಾಂ ಅವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಡೆದ ಭಾರತೀಯ ಅಣು ಪರೀಕ್ಷೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಹೌದು, ಇದನ್ನು ಪ ಏನು ಗದ್ಯ ಭಾಗದಲ್ಲಿ ನೀಡಿದ್ದಾರೆ. ಸೊ ಹಾಗಾಗಿ ಇದು ಸರಿ ಇದೆ. ಹೌದಾ? ಅವರು ನಮಗೆ ಇಲ್ಲಿ ತಪ್ಪಾದನ್ನು ಕೇಳಿದ್ದಾರೆ. ಓಕೆ, ಹಾಗಾದರೆ ಎರಡನೇ ಆಪ್ಷನ್ ನೋಡೋಣ. ಡಾಕ್ಟರ್ ಕಲಾಂ ಅವರು ಡಾಕ್ಟರ್ ಕಲಾಂ ಅವರನ್ನು ಭಾರತದ ಮಿಸೈಲ್ ಮ್ಯಾನ್ ಎಂದು ಕರೆಯುತ್ತಾರೆ. ಹೌದು, ಇದು ಸಹ ಸರಿ ಇದೆ. ಮೂರನೇ ಆಪ್ಷನ್ ನೋಡಿ. ಡಾಕ್ಟರ್ ಕಲಾಂ ಅವರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತ ರತ್ನ ಪುರಸ್ಕಾರವನ್ನು ಪಡೆದರು ಅಂತ ಹೇಳಿದ್ದಾರೆ. ಓಕೆ, ಸೊ ಈ ಗದ್ಯ ಭಾಗದಲ್ಲಿ ಅವರು ಭಾರತ ರತ್ನ ಪುರಸ್ಕಾರದ ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಟ್ಟೇ ಇಲ್ಲ. ಹೌದಾ? ಹಾಗಾದರೆ ಈ ಆಪ್ಷನ್ನು ತಪ್ಪು. ಓಕೆ, ನಮಗೆ ತಪ್ಪಾಗಿದ್ದನ್ನೇ ಕಂಡುಹಿಡಿಯುವಂತ ಇದ್ದಾರೆ. ಆದರೂ ಸಹ ನಾವು ನಾಲ್ಕನೇ ಆಪ್ಷನನ್ನು ಒಂದು ಬಾರಿ ನೋಡೋಣ. Doctor A P J Abdul Kalam ಅವರು ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿದ್ದರು. ಹೌದು, ಇದು ಸಹ ಕರೆಕ್ಟ್ ಆಗಿದೆ. ಹಾಗಾದರೆ ತಪ್ಪಾದನ್ನು ಕಂಡು ಕಂಡು ಹಿಡಿ ಅಂತ ಹೇಳಿದರು, ತಪ್ಪಾದದ್ದು ಆಪ್ಷನ್ ನಂಬರ್ ಮೂರು. ಸೊ ಹಾಗಾಗಿ ನಮಗೆ ಆಪ್ಷನ್ ನಂಬರ್ ಮೂರು is the right answer. Okay, doctor Kalam ಅವರು ಹತ್ತೊಂಬತ್ತು ನೂರ ತೊಂಬತ್ತರ ಒಂದರಲ್ಲಿ ಭಾರತ ರತ್ನ ಪುರಸ್ಕಾರವನ್ನು ಪಡೆದರು. ಗದ್ಯ ಭಾಗದಲ್ಲಿ ಭಾರತ ರತ್ನ ಪುರಸ್ಕಾರದ ಬಗ್ಗೆ ಮಾಹಿತಿಯನ್ನು ನೀಡಿಲ್ಲ. ಹೌದಾ? ಎಂಟನೇ ಪ್ರಶ್ನೆಯನ್ನು ನೋಡಿ. ಡಾಕ್ಟರ್ ಕಲಾಂ ಅವರ ಎಪ್ಪತ್ತೊಂಬತ್ತನೇ ಜನ್ಮದಿನವನ್ನು ವಿಶ್ವಸಂಸ್ಥೆಯು ಡ್ಯಾಶ್ ಎಂದು ಪರಿಗಣಿಸಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಗಳು ನೋಡ್ತಾ ಹೋಗಿ. ವಿಶ್ವ ವಿದ್ಯಾರ್ಥಿಗಳ ದಿನ, ರಾಷ್ಟ್ರೀಯ ವಿದ್ಯಾರ್ಥಿಗಳ ದಿನ, ರಾಷ್ಟ್ರೀಯ ವಿಜ್ಞಾನ ದಿನ, ವಿಶ್ವ ವಿಜ್ಞಾನ ದಿನ. ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದರಲ್ಲಿ ಇರುವಂಥದ್ದು ವಿಶ್ವ ವಿದ್ಯಾರ್ಥಿಗಳ ದಿನ. ಹೌದಾ? ವಿಶ್ವ ವಿದ್ಯಾರ್ಥಿಗಳ ದಿನ, ಆಪ್ಷನ್ ನಂಬರ್ ಒಂದರಲ್ಲಿರುವಂಥದ್ದು ವಿಶ್ವ ವಿದ್ಯಾರ್ಥಿಗಳ ದಿನ. ಹೌದಾ? ಬೇಕಾದ್ರೆ ಒಂದ್ಸಲ ನಿಮಗೆ ಇಲ್ಲಿ ತೋರಿಸ್ತೇನೆ ನೋಡಿ. ಹಾಂ, ವಿಶ್ವಸಂಸ್ಥೆಯು ಡಾಕ್ಟರ್ ಕಲಾಂ ಅವರ ಎಪ್ಪತ್ತೊಂಬತ್ತನೇ ಜನ್ಮದಿನವನ್ನು ವಿಶ್ವ ವಿದ್ಯಾರ್ಥಿಗಳ ದಿನ ಎಂದು ಪರಿಗಣಿಸಿತು ಅಂತ ಇದೆ. ಹೌದಾ? ಸೊ ಹಾಗಾದರೆ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದರಲ್ಲಿರುವಂತಹ ವಿಶ್ವ ವಿದ್ಯಾರ್ಥಿಗಳ ದಿನ. ಹಾಗೆ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಗದ್ಯಭಾಗದ ಪ್ರಕಾರ ಗದ್ಯಭಾಗದ ಪ್ರಕಾರ doctor A P J Abdul Kalam ಅವರು ಈ ವಿಷಯವನ್ನು ಅಧ್ಯಯನ ಮಾಡಿದರು ಅಂತ ಹೇಳಿದ್ದಾರೆ. ಆಪ್ಷನ್ಗಳು ಜೀವಶಾಸ್ತ್ರ, ಭೌತಶಾಸ್ತ್ರ, ಅರ್ಥಶಾಸ್ತ್ರ, ಸಂಖ್ಯಾಶಾಸ್ತ್ರ ಅಂತ ಇದೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡರಲ್ಲಿರುವಂಥದ್ದು ಭೌತಶಾಸ್ತ್ರ. ಓಕೆ, ಭೌತಶಾಸ್ತ್ರ. ಹತ್ತನೇ ಪ್ರಶ್ನೆಯನ್ನು ನೋಡಿ. ಹತ್ತನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ, ಕೆಳಗೆ ನೀಡಿರುವ ಆಯ್ಕೆಗಳಲ್ಲಿ ಪ್ರಸಿದ್ಧ ಪ್ರಸಿದ್ಧ ಪದದ ಪ್ರಸಿದ್ಧ ಪದದ ವಿರುದ್ಧಾರ್ಥಕ ಪದವನ್ನು ಕೇಳಿದ್ದಾರೆ. ಹೌದಾ? ಪ್ರಸಿದ್ಧ ಪದದ ವಿರುದ್ಧಾರ್ಥಕ ಪದ ಏನಪ್ಪ ಅಂತಂದರೆ ಆಪ್ಷನ್ ನಂಬರ್ ಒಂದರಲ್ಲಿರುವಂಥದ್ದು ಅಪ್ರಸಿದ್ಧ. ಹೌದಾ? ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನು ಆಲ್ರೆಡಿ ನಾವು ಸಾಲ್ವ್ ಮಾಡಿದ್ದೇವೆ. ಓಕೆ, ಹನ್ನೊಂದನೇ ಪ್ರಶ್ನೆಯನ್ನು ಸಾಲ್ವ್ ಮಾಡಿದ್ದೇವೆ. ಹಾಗೆ ಹನ್ನೆರಡನೇ ಪ್ರಶ್ನೆ ಇದನ್ನು ಸಹ ನಾವು ಸಾಲ್ವ್ ಮಾಡಿದ್ದೇವೆ. ಹೌದಾ? ಭಸ್ಮಾಸುರ ಇದನ್ನು ಸಹ ನಾವು ಹದಿಮೂರನೇ ಪ್ರಶ್ನೆ ಸಾಲ್ವ್ ಮಾಡಿದ್ದೇವೆ. ಹದಿನಾಲ್ಕನೇದ್ದು ಮಾಡಿದ್ದೇವೆ, ಹದಿನಾಲ್ಕನೇದಾಗಿದೆ. ಹದಿನೈದನೇ ಪ್ರಶ್ನೆಯನ್ನು ಸಾಲ್ವ್ ಮಾಡಿಲ್ಲ, ಸೊ ಹಾಗಾಗಿ ಈಗ ಸಾಲ್ವ್ ಮಾಡೋಣ. ಈ ಕೆಳಗಿನ ಪದಗಳಲ್ಲಿ ಗುಣಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಗುಣಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಆಪ್ಷನ್ ನಂಬರ್ ಮೂರರಲ್ಲಿ ಇರುವಂಥದ್ದು ಕೌರವೇಂದ್ರ. ಓಕೆ, ಕೌರವೇಂದ್ರ, ದೇವೇಂದ್ರ ಇವೆಲ್ಲ ಯಾವುದಕ್ಕೆ ಉದಾಹರಣೆ ಬರ್ತವೆ ಅಂತಂದರೆ ಗುಣಸಂಧಿಗೆ ಉದಾಹರಣೆ ಬರ್ತವೆ. ಸೊ ಹಾಗಾಗಿ ಹದಿನೈದನೇ ಪ್ರಶ್ನೆಗೆ ನಮ್ಮ ಬುಕ್ಲೆಟ್ನಲ್ಲಿರುವಂಥ ಹದಿನೈದನೇ ಪ್ರಶ್ನೆಗೆ ಅದು ಸರಿಯಾದ ಉತ್ತರ ಕೌರವೇಂದ್ರ. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ನಾವು ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಇಪ್ಪತ್ತೈದು ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ಕಂಡುಕೊಂಡೆವು. ಸೊ ನೀವು ಈ ಒಂದು ಕನ್ನಡ ವಿಷಯಕ್ಕೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದೀರಾ ನಿಮ್ಮ ಹೆಸರಿನೊಂದಿಗೆ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಹೌದಾ? ಆ ಹಿಂದೆ ಹೇಳಿದ ಹಾಗೆ ನೀವು ಈ ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪರೀಕ್ಷೆಗಳನ್ನು ಮುಂದೆ ಬರೆಯುತ್ತಿದ್ದರೆ, ಓಕೆ, ಅಟೆಂಡ್ ಆಗ್ತಿದ್ರೆ ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ತಯಾರಿಗಾಗಿ ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಈ ಒಂದು ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫ್ಗಳನ್ನು ವಾಟ್ಸಪ್ ಮೂಲಕ ನಿಮಗೆ ಕಳಿಸ್ಕೊಡುತ್ತೇವೆ. ನೀವು ಇವುಗಳನ್ನ ಜೆರಾಕ್ಸ್ ಮಾಡಿಕೊಂಡು ಅಥವಾ ಫೋಟೋ ಕಾಪಿಯನ್ನು ತೆಗೆದುಕೊಂಡು ನಿಮ್ಮ ತಯಾರಿಯನ್ನು ಇನ್ನೂ ಉತ್ತಮಗೊಳಿಸ್ಬೋದು. ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದ್ರಿಂದ ಏನು ಲಾಭ ಅಂತಂದರೆ ನಿಮಗೆ ಎಕ್ಸಾಮ್ನಲ್ಲಿ ಯಾವ ಥರನಾದಂತಹ ಪ್ರಶ್ನೆಗಳು ಬರ್ತವೆ ಅನ್ನುವಂಥ ಒಂದು ಅಂದಾಜು ಸಿಗುತ್ತೆ. ಹೌದಾ? ಹಾಗಾಗಿ ಈ ಎಕ್ಸಾಮ್ ಹಾಲ್ನಲ್ಲಿ ಆಗುವಂತಹ ಕನ್ಫ್ಯೂಸನನ್ನು ನೀವು ದೂರ ಮಾಡ್ಬೋದು. ಹೌದಾ? ಹಾಗಾದರೆ ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ವಿದ್ಯಾಲಯದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.